ಹಾಯ್ ಹಲೋ ಶುಭೋದಯ ಸ್ನೇಹಿತರೆ, ಮತ್ತೊಂದು ವ್ಲಾಗ್ಗೆ ನಿಮ್ಗೆ ಸ್ವಾಗತ. ಇವತ್ತು ನಾವು ನಮ್ಮ Zen ತಗೊಂಡು ಹೋಗ್ತಾ ಇದ್ದೀವಿ Tinkering ಮತ್ತೆ Painting. ಮತ್ತೆ ನಮ್ಮ ಮನೇನೂ ನಾವು ಪೇಂಟ್ ಮಾಡ್ತಾ ಇದ್ದೀವಿ. ಇಲ್ಲಿ ನಿಮಗೆ ತೋರಿಸ್ತೀನಿ. ಫುಲ್ ಹೌಸ್ದು Painting ವರ್ಕ್ ನಡೀತಾ ಇದೆ ಇಲ್ಲಿ, ಫುಲ್ ಹೌಸ್ದು Painting ವರ್ಕ್. ಸೊ ನಾವು ನಮ್ಮ Zen ತಗೊಂಡು ಹೋಗ್ತಾ ಇದೀವಿ Painting. ನಾನು ಮತ್ತೆ ಕಶಿಶ್ ಬ್ರೋ ಇವಾಗ ಹೋಗ್ತಾ ಇದ್ದೀವಿ Zen ತಗೊಳಕ್ಕೆ. ಅಲ್ಲಿ ನೀವು ನೋಡ್ಬೋದು Zen.
ಬಾ, ಮುಂದಿಂದ ತೋರ್ಸೋಣ.
ಬನ್ನಿ ನಿಮಗೆ ತೋರಿಸ್ತೀನಿ ಇವಾಗ. ಆರ್ ಸಿ ಅಂತ ನಾವು ಓಡಿಸ್ಲೇ ಇಲ್ಲ ಆಫ್ಟರ್ ಸರ್ವಿಸ್,
ನೋಡ್ಸಿದ್ರಿ
ಏನಿಲ್ಲ. ಇಲ್ಲಿ ಒಂದು ರೌಂಡ್ ತಗೊಂಡೋಗಿದ್ರು. ಮತ್ತೆ ಇಲ್ಲಿ ನಮ್ದು Zen
ಎಂದು ಹೆವಿ ಇದೆ ಟಾಸ್ಕ್.
Zen ಅಂತೂ ಫುಲ್ಲು Full Modification ಮಾಡ್ಬೇಕಿದ್ರದ್ದು.
ಟಾಸ್ಕ್ ಅಂದ್ರೆ ಟಾಸ್ಕ್ ಇದೆ. ನೋಡಿ, ಇಲ್ಲಿ ಫೆಂಡರ್ ಲೈನಿಂಗ್ ಹೋಗಿದೆ, ಇಂಡಿಕೇಟರ್ ಹೋಗಿದೆ. ಎಕ್ಸಿಡೆಂಟ್ ಪೀಸ್ ಗಾಡಿ ಸಿಕ್ಕಿದೆ ನಮ್ಮ ಕೈಗೆ. ಸೊ ಇವಾಗ ಅದು ಬಿಟ್ರೆ ಕಂಪ್ಲೀಟ್ ಆಗಿ ಫುಲ್ ರೀವರ್ಕು ರೀಮಾಡಿಫಿಕೇಶನ್ ಮಾಡಿಸ್ಬೇಕು ಕಾರ್ದು. ಮಾಡ್ಸೋಣ ಸದ್ಯ ಏನೋ ಕ್ಯಾಶ್ ಆಗಿದೆ.
ಇವಾಗ ಹೋಗ್ತಾ ಇದೀವಿ ನಾವು Painting ಮತ್ತೆ Tinkering ಶಾಪ್ಗೆ. ಯಾವ ಶಾಪು?
ಅಲ್ಲಿ ಹೋಗಿ ಹೇಳೋಣ, ನನಗೂ ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಲೊಕೇಶನ್ ಅಷ್ಟೇ ಗೊತ್ತಿರೋದು. ಅಲ್ಲಿ ಹೋಗಿ ಹೇಳೋಣ.
ಓಕೆ, ಅಲ್ಲಿ ಹೋಗೋ ಮೇಲೆ ನಿಮಗೆ ಹೇಳ್ತೀವಿ ನಾವು ಏನು ಶಾಪ್ ಹೆಸರು ಅಂತ. So will meet you there. Guys, ನಾವು ಒಂದು ಶಾಪ್ಗೆ ಕೇಳಕ್ ಬಂದಿದ್ದೀವಿ. ಇಲ್ಲಿ Tinkering ಇಲ್ಲಿ ನಮ್ದು ಕಶಿಶ್ ಬ್ರೋ ಕೇಳ್ತಾ ಇದ್ದಾರೆ, ಏನು ಸೀನಲ್ಲ. ಅವರು ಕೇಳ್ತಾ ಇದ್ದಾರೆ ಏನು ಪ್ರೈಸ್ ಇರುತ್ತೆ ಏನಿಲ್ಲ ಅಂತ. ಇವಾಗ ಜಸ್ಟ್ ಅವರು ಗಾಡಿ ಚೆಕ್ ಮಾಡಿದ್ದಾರೆ, ಏನ್ ಅಂತಾರೆ ಗೊತ್ತಿಲ್ಲ. ನೋಡೋಣ ಬನ್ನಿ, ಹೊರಗಡೆ ಹೋಗೋಣ, ಏನ್ ಅಂತಾರೆ ನೋಡೋಣ. ಎಲ್ಲ ಇಲ್ಲಿ ಯಾವ ಥರ ಇದೆ ನೋಡಿ ಗಾಡಿಗಳು, ತುಂಬಾ ಗಾಡಿಗಳು ಇದಾವೆ. ಅದೇ ನಾವು ಈ ಶಾಪಲ್ಲಂತೂ ಮಾಡಿಸ್ತಿಲ್ಲ, ಬೇರೆ ಶಾಪ್ಗೆ ಹೋಗ್ತಿರೋದು. ಇಲ್ಲಿ ಬರೀ ಕೇಳ್ತಾ ಇದೀವಿ ಏನು ಪ್ರೈಸ್ ಇರ್ಬೋದು ಅಂತ ನಾವು ಮಾಡಿಸೋದು. ಇವಾಗ ನಾವು ಇಲ್ಲಂತೂ ಹೋಗ್ತಿಲ್ಲ, ಬೇರೆ ಶಾಪ್ ಹೋಗ್ತಾ ಇದೀವಿ. ಇಲ್ಲಿ ಫುಲ್ಲು. ಸೊ ನೋಡೋಣ ಬನ್ನಿ ಏನು ಕಾಸ್ಟ್ ಅಂತಾರೆ ಅವರು, ಏನೆಲ್ಲ ಇರುತ್ತೆ ಗಾಡಿದು ನೋಡೋಣ, ಏನು ಕಾಸ್ಟಿಂಗ್ ಬರ್ಬೋದು ಗಾಡಿದು. ಇಲ್ಲಿ ನೋಡಿ ಇಲ್ಲಿ ಎಲ್ಲ. ಸೊ ಗೈಸ್, ಇಲ್ಲಂತೂ ಫಾರ್ಟಿ ಕೆ ಅಂದಿದ್ದಾರೆ ನಮ್ಮ ಗಾಡಿನ ರೆಡಿ ಮಾಡ್ಸೋಕ್ಕೆ. ಫಾರ್ಟಿ ಕೆ ಸುಮ್ಮನೆನಾ?
ಫಾರ್ಟಿ ಕೆ ತುಂಬ ಎಕ್ಸ್ಪೆನ್ಸಿವ್ ಆಯಿತು, ಆಗಲ್ಲ ಫಾರ್ಟಿ ಕೆ ಎಲ್ಲ ಕೊಡೋಕ್ಕೆ. ಎಲ್ಲ ಬಿಚ್ಚೆ ಮಾಡ್ತಾರಂತೆ, ಎಲ್ಲರೂ ಅದೇ ಮಾಡೋದು, ಏನು ಹಂಗೆ ಮಾಡ್ತಾರೆ, ಬಿಚ್ಚೆ ಮಾಡ್ತಾರೆ.
ಸೊ ನೋಡೋಣ, ಬೇರೆ ಶಾಪ್ಗೆ ಹೋಗೋಣ, ನೋಡೋಣ ಅಲ್ಲಿ ಏನಂತಾರೆ, ಅಲ್ಲಿದ್ದು ಅಪ್ಡೇಟ್ಸ್ ಹೇಳ್ತೀನಿ ನಿಮಗೆ. ಸೊ ಅಲ್ಲಿ ಹೋಗಾದ್ಮೇಲೆ ನಿಮಗೆ ನಾನು ವಾಪಸ್ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡ್ತೀನಿ. ಸೊ ಗೈಸ್, ನಾವು ಬಿ ಜೆ ಕಾರ್ ಗ್ಯಾರೇಜ್ಗೆ ಬಂದಿದ್ದೀವಿ. ಸೊ ನಮ್ಮ ಕಶಿಶ್ ಬ್ರೋ ಎಲ್ಲ ತೋರಿಸ್ತಿದ್ದಾರೆ ಕಾರಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆ, ಏನೇನು ಮಾಡಿಸ್ಬೇಕು, ಏನೇನು Tinkering Painting ಏನು ಯಾವ ಪೇಂಟು ಎಲ್ಲ ಅಲ್ಲಿ ತೋರಿಸ್ತಿದ್ದಾರೆ.
ನಿಮಗೆ ಒಳಗಡೆ ತೋರಿಸ್ತೀನಿ, ತುಂಬ ಕಾಸಿದೆ. ಇಲ್ಲಿ ನೋಡಿ, ಇಲ್ಲೊಂದು ಮತ್ತೆ ಇಲ್ಲೊಂದು, ಇಲ್ಲೆಲ್ಲ ಬಂದಿದೆ ಕಾಸು. ನೀವೆಲ್ಲ Tinkering ಮತ್ತೆ Painting ಮಾಡ್ತಾರೆ. ಒಂದು ಕಶಿಶ್ರು ಎಲ್ಲ ಚೆಕ್ ಮಾಡ್ತಿದ್ದಾರೆ, ಎಲ್ಲ ಕೇಳ್ತಿದ್ದಾರೆ ಅವ್ರು ಏನೇನು ಮಾಡಿಸ್ಬೇಕು, ಗಾಡಿ ಮಾಡಿಸ್ಬೇಕು. ಸೊ ಇಂಜನ್ ವರ್ಕ್ ನೋಡಿ
और इसमें सब ब्लैक आता है और ये भी ब्लैक करो.
ನೋಡಿ ಇಂಜನ್ ಎಲ್ಲ ಇಂಜನ್ ಎಲ್ಲ ಮಾಡಿದ್ದಾರೆ, ಮತ್ತೆ ತೆಗ್ದು ಅದೆಲ್ಲ ನೋಡ್ತಾ ಇದ್ದಾರೆ. ಸೊ ನೋಡೋಣ ಇವಾಗ ಏನು ರೇಟು, ಏನೇನು ಕೆಲಸ ಬರ್ತವೆ, ಏನೇನು ಮಾಡಿಸ್ಬೇಕು ಅಂತದೆಲ್ಲ ನೋಡಬೇಕು. ನೋಡೋಣ, ಹೇಳ್ತೀನಿ ನಿಮಗೆ. ಸೊ ಗಾಯ್ಸ್, ಇವಾಗ ಜಸ್ಟ್ ಗಾಡಿ ಮಾತಾಡ್ಬಿಟ್ಟು ಕೊಟ್ಟಿದ್ದೀವಿ ಗಾಡಿಗೆ. It's going inside the garage. Garage ಒಳಗಡೆ ಆಗ್ತಾ ಇದ್ದಾರೆ ಗಾಡಿ. ಕಶಿಶ್ ಎಲ್ಲ ಮಾತಾಡಿದ್ದಾರೆ, ಇಲ್ಲೇ ನಿಲ್ಲಿಸ್ತಾರ.
ಇಲ್ಲ ಇಲ್ಲ ನಿಲ್ಸ್ತಾರೆ, ಇಷ್ಟೇ ನಿಲ್ಸೋದು.
ಕಶಿಶ್ ಎಲ್ಲ ಮಾತಾಡಿ ಮಾತಾಡಿದ್ದಾರೆ ಗಾಡಿಯಲ್ಲಿ ಏನೇನಿದೆ ಕೆಲಸ, ಏನೇನು ಮಾಡಿಸ್ಬೇಕು ಅದೆಲ್ಲ ಹೇಳಿದ್ದಾರೆ. ಎಲ್ಲ ಇದೆ ಇವಾಗ ಕೆಲಸ ತುಂಬಾ ಜಾಸ್ತಿ ಇದೆ ಕೆಲಸ ಈ ಗಾಡಿದು. ನಾವು ನೋಡೋಣ ಇವಾಗ. ಇನ್ನೂ ಇನ್ನೂ ಏನು ಮಾತುಗಳು ನಡೀತೈತೆ ಅವ್ರದ್ದು, ಏನೇನೋ ಅಂತ ಇದೆ. ನಮ್ಗಂತೂ ಏನು ಅರ್ಥ ಐತಿಲ್ಲ ಗಾಡಿ ಬಗ್ಗೆ. ನೋಡೋಣ ಏನಂತಾರೆ ಅವರು. ನೋಡಿ ಗಾಡಿ ಅಂತೂ ಫುಲ್ ಹೋಗೇ ಬಿಟ್ಟಿದೆ ನೋಡಿ, ಫುಲ್ಲು ಆನ್ ಗಾಡಿ ನೋಡಿ. ಫುಲ್ಲು ಸೀಟು ಸೀಟೆಲ್ಲ ಎಲ್ಲ ಗಾನ್ ಇದು ನೋಡಿ. ಸೀಟ್ ಬೆಲ್ಟು ಇಲ್ಲಿ ಗಾಡಿದು ಪಾರ್ಟ್ಸ್ ಹೊಸದು ಏನೇನು ಹಾಕ್ಸ್ಬೇಕು ಅದೆಲ್ಲ, ಫೆಂಡರ್ ಲೈನು ಅದೆಲ್ಲ ಇದೆ ನೋಡಿ. ಸ್ಪೀಕರ್ಸು ನೋಡಿ ನೋಡಿ ಎಲ್ಲ ಸ್ಪೀಕರ್ಸ್ ಹೆಂಗಿದೆ, ಎಲ್ಲ ಮಾಡಿಸ್ಬೇಕು ನೋಡಿ ಇದೆಲ್ಲ ನೋಡಿ. ಹ್ಮ್ ಮಾಡಿಸ್ಬೇಕು ಈ ಗಾಡಿಗೆ. ನೋಡೋಣ ಏನಂತಾರೆ ಇವಾಗ, ಏನು ರೇಟ್ ಇದೆ ಎಲ್ಲ ಕಶಿಶ್ ಮಾತಾಡ್ಕೊ ಬರ್ತಾರೆ. ನೋಡೋಣ ಏನಂತಾರೆ. ಫುಲ್ಲು ನೋಡಿ ಇಲ್ಲಿ ಮಾತುಗಳು ನಡೀತಾ ಇದಾವೆ. ಇದು ನೋಡೋಣ ಏನಾಗುತ್ತೆ ಅಂತ ಇಲ್ಲ. ಅವ್ರು ಹೇಳ್ತಾ ಇದ್ದಾರೆ ಗಾಡಿ ಅಂತೂ ಫುಲ್ ಚೆನ್ನಾಗಿ ಮಾಡ್ಕೊಡ್ತೀವಿ ಎಲ್ಲ, ಏನೇನೋ ಪ್ರೂಫ್ ಎಲ್ಲ ತೋರಿಸಿದ್ರು ನಮಗೆ, ಫೋಟೋ ಗೀಟೋ ಎಲ್ಲ ತೋರಿಸ್ಬಿಟ್ಟು. ಕಶಿಶ್ ಏನ್ ಹೇಳಿದ್ರು ಅವರು?
ಅವ್ರೇನು ಇಲ್ಲ, simple as simple as that. ಗಾಡಿ ಇವಾಗ ಕರೆಂಟ್ ಕಂಡೀಷನ್ಸ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ತುಂಬಾ ರಸ್ಟ್ ಫಾರ್ಮೇಶನ್ ಇದೆ ಅಲ್ಲಿ, ಅಂದ್ರೆ ತೋರಿಸ್ತೀನಿ ಬನ್ನಿ, ಇಲ್ಲಿ ತೋರಿಸ್ತೀನಿ ಗೊತ್ತಾಗುತ್ತೆ. ಸೊ ಒಂದೇನು ಅಂದ್ರೆ ಇಲ್ಲಿ ಫೆಂಡರ್ ಲೈನಲ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು ರೀಸೆಂಟ್ಲಿ. ಸೊ ಇದು ಇಂಡಿಕೇಟರ್ ಹೋಗಿದೆ, ಡ್ಯಾಮೇಜ್ ಆಗಿದೆ. ಇದು ಬೇರೆಯವ್ರ ಫಾಲ್ಟ್, ನಮ್ದಲ್ಲ. ಸೊ ಇಲ್ಲಿ ಕೆಳಗಡೆ ನಿಮಗೆ ಎಲ್ಲ ರಸ್ಟ್ ಆಗಿದೆ, ಇದೆಲ್ಲ ಕಿತ್ಕೊಂಡಿದೆ ಇದು ಕೆಳಗಡೆ. ಸೊ ಇಲ್ಲಿ ಒಂದು ಅಂಡರ್ ಬೋರ್ಡ್ ಹಾಕ್ಸ್ತಾರಂತೆ ಅಡಿಷನಲ್, ಮತ್ತೆ ಫೆಂಡರ್ ಲೈನರು ಲೈನರ್ ಎಲ್ಲ ಹೋಗಿದೆ, ಕಿತ್ಕೊಂಡಿದೆ ಇದು. ಇದು ಹೊಸದಾಗ್ತಾರೆ, ವೀಲ್ ಅಲೈನ್ಮೆಂಟ್ ಆಗುತ್ತೆ. ಮತ್ತೆ ಕಂಪ್ಲೀಟ್ಲಿ ನಮಗೆ ಒಳಗಡೆ ಲಾಕ್ ಇದೆ. ಆ, ಒಳಗಡೆ ಎಲ್ಲ ಫುಲ್ ರಸ್ಟ್ ಆಗಿದೆ. ಅದು ಫುಲ್ ರಸ್ಟ್ ರಿಮೂವ್ ಮಾಡಿ ಅದ್ರ ಮೇಲೆ Tinkering ಮಾಡ್ತಾರೆ. ಫಸ್ಟ್ Tinkering ಆಗಿದ ತಕ್ಷಣ Painting ಮಾಡ್ತಾರೆ. ಅಂಡ್ ಇನ್ನೊಂದು ಇಲ್ಲಿನೂ ಬರುತ್ತೆ.
ಇದೆಲ್ಲ ಸ್ಕ್ರಾಚಸ್ ರಿಮೂವ್ ಮಾಡ್ತಾರ ಬ್ರೋ ಅವರು?
ಸ್ಕ್ರಾಚಸ್ ಎಲ್ಲ ಇದು ಫಸ್ಟ್ ಗ್ರೈಂಡ್ ಹೊಡಿತಾರೆ. ಗ್ರೈಂಡ್ ಹೊಡೆದು ಇದರಲ್ಲಿ ರಸ್ಟ್ ಎಲ್ಲ ಇರುತ್ತಲ್ಲ, ರಸ್ಟ್ ರಿಮೂವ್ ಮಾಡ್ತಾರೆ. ಕಟಿಂಗ್ ಮಾಡಿ ಅದ್ರ ಮೇಲೆ ಅಡಿಷನಲ್ Tinkering ಮಾಡಿ ಎಲ್ಲ ಬೆಂಡ್ ಎಲ್ಲ ರಿಮೂವ್ ಮಾಡಿ ಅದ್ಮೇಲೆ Painting ಮಾಡ್ತಾರೆ, ಫೈ ಫಿನಿಶಿಂಗ್.
ಇನ್ನು ಏನೇನಿದೆ ಬ್ರೋ ಕೆಲಸ ಗಾಡಿದು?
ಗಾಡಿ ನೋಡಿ, ಇಲ್ಲಿ ನೋಡ್ಬೋದು ನೀವು, ಇಲ್ಲೆಲ್ಲ ರಸ್ಟ್ ಹಿಡ್ದಿದೆ ನೋಡಿ. ಈ ರಸ್ಟ್ ಎಲ್ಲ ಹೋಗುತ್ತೆ, ಎಲ್ಲ ಫುಲ್ ಹೊಸ್ದಾಗುತ್ತೆ ಗಾಡಿ. ಇಲ್ಲಿ ಅಂಡರ್ ಬೋರ್ಡ್ ಬರುತ್ತೆ. ಕೆಲಸ ಏನಿಲ್ಲ, ನಮ್ಗೆ ಔಟರ್ ಬಾಡಿ ವರ್ಕ್ ಇದೆಯಲ್ಲ, ಅದೆಲ್ಲ ಕ್ಲಿಯರ್ ಆಗುತ್ತೆ, ಬೇರೆ ಏನಿಲ್ಲ.
ಸೊ ಗಾಡಿ ಕೊಟ್ಬಿಟ್ಟಿದೀವಿ ಗ್ಯಾರೇಜ್ಗೆ. ನೋಡೋಣ ನೆಕ್ಸ್ಟ್ ಏನ್ ಮಾಡ್ತಾರೆ ಅವರು. ಯಾವಾಗ ಎಷ್ಟು ದಿನ ತಗೋಬೋದು ಬ್ರೋ ಇದು ಮಾಡ್ಸಕ್ಕೆ?
ಅವರು ಒಂದು ಟ್ವೆಂಟಿ ಡೇಸ್ ಹೇಳಿದ್ದಾರೆ, ಯಾಕೆಂದ್ರೆ ತುಂಬಾ ಗಾಡಿಗಳಿದೆ ಅವರು. ಸೊ ನಾನು ಆರಾಮಾಗಿ ಟೈಮ್ ತಗೊಂಡೆ ಮಾಡಿ, ನಮ್ಗೇನು ಅರ್ಜೆನ್ಸಿ ಇಲ್ಲ ಅಂತ ಹೇಳಿದ್ದೀನಿ. ಆಸ್ ಇದು ನಾವು ಗಾಡಿ ಜಾಸ್ತಿ ಓಡಿಸಲ್ಲ, ಇವಾಗೆಲ್ಲ ರೆಡಿ ಆದ್ಮೇಲೆ ಓಡಿಸೋದು. ಸೊ ಇಲ್ಲಿ ಮೇಲ್ಗಡೆ ವೈಪರು ಲೈನರ್ಸ್ ಬರುತ್ತೆ, ಇದೆಲ್ಲ ಹೋಗಿತ್ತು, ತೆಗ್ದ್ಬಿಟ್ಟಿದ್ದಾರೆ. ಸೊ ಇವಾಗ ಫುಲ್ ಇವಾಗ ನೀವು ನೋಡಿ, ಈ ಸಿಚುವೇಶನ್ಗಿಂತ ನೆಕ್ಸ್ಟ್ ಲೆವೆಲ್ ಆಗುತ್ತೆ ನಮ್ಮ car.
So after twenty days ವಾಪಸ್ ಬರೋಣ ನಾವು ಇಲ್ಲಿ, ನೋಡೋಣ ಕಾರ್ದು ಸಿಚುವೇಶನ್ ಹೆಂಗಿರುತ್ತೆ ಬಿಫೋರ್ ಆ್ಯಂಡ್ ಆಫ್ಟರ್ ನೋಡೋಣ ಏನ್ ಮಾಡಿರ್ತಾರೆ.
Okay friend, bye.